ಕೊಣಾಜೆ ಪರಿಸರದ ಈ ಒಂಜಿ ಗ್ರಾಮ ಚಾವಡಿದ ಈ ಒಂಜಿ ಕಟ್ಟಡ ಇನಿ ಲಾಸ್ಯಂ ಪನ್ಪನಂಚಿನ ಒಂಜಿ ನೂತನ ಸಂಸ್ಥೆನ ನಮ್ಮ ಬಾರಿ ಆತ್ಮೀಯರ್ಲ, ಯುವ ಮೋರ್ಚಾದ ಅಧ್ಯಕ್ಷರ್ಲ, ಸಾಮಾಜಿಕವಾದ, ಧಾರ್ಮಿಕವಾದ, ಸಾಂಸ್ಕೃತಿಕವಾದ ನಮ್ಮೊಟ್ಟಿಗೆ ನಿತ್ಯ ನಿರಂತರ ಕೆಲಸ ಕಾರ್ಯ ಮಲ್ಪನಂಚಿನ ನಮ್ಮ ಮುರಳಿ ಕೋನಾಜೆ ನೇತೃತ್ವಡು ಈ ಒಂಜಿ ಸಂಸ್ಥೆನ ಇನಿ ಶುಭಾರಂಭ ಮಲ್ದೇರು. ಈ ಶುಭಾರಂಭ ಮಲ್ಪನಂಚಿನ ಸಂದರ್ಭಡ್ ನಮ್ಮೊಟ್ಟಿಗೆ ಜಗದೀಶ್ ಆಳ್ವೇರು, ಬಿಜೆಪಿದ ಮಂಡಲದ ಅಧ್ಯಕ್ಷರು, ಎಂಗ್ಲ ಜಿಲ್ಲೆದ ಯುವ ಮೋರ್ಚಾದ ಕ್ರಿಯಾಶೀಲ ಅಧ್ಯಕ್ಷರು ನಂದನ್ ಮಲ್ಯರು, ಅಂಚನೆ ರೋಹಿತ್, ಸುಭಾಷ್ ಪೂರ ನಮ್ಮ ಲಕ್ಷ್ಮಣ್ ಕೋಟ್ಯಾನ್ರು, ಬಿಲ್ಲವ ಸಂಘದ ಅಧ್ಯಕ್ಷರು ವಿಜೇತರು, ಪಕ್ಕ ಮುರಳಿನ ಪಪ್ಪ ಅಮ್ಮ ಮಕಾರ್ನ ಧರ್ಮಪತ್ನಿ ಜೋಕುಲ್ ಪೂರೆಲ್ಲ ಈ ಸಂದರ್ಭಡ್ ಈ ಕುಸಿತ ಶುಭಾರಂಭದ ಸಂದರ್ಭಡ್ ಎಂಕ್ಲು ಮಾತೆಲ್ಲ ಒಟ್ಟು ಸೇರ್ದು ಈ ಒಂಜಿ ಸಂಸ್ಥೆನ ಇನಿ ಉದೀಪನ ಮಲ್ಪನಂಚಿನ ಸೌಭಾಗ್ಯನ ಮುರಳಿ ಎಂಕ್ಲೆಗ್ ಒದಗಾದ ಕೊರಿಯರು. ಮುರಳಿ ಒಂಜಿ ಎಡ್ಡೆ ಸಾಮಾಜಿಕ ಸೇವಾ ಕಾರ್ಯಕರ್ತೆ ಆದ್ ಇನಿ ಅರ್ನ ಈ ಲಾಸ್ಯಂ ಪನ್ಪನಂಚಿನ ಈ ಸಂಸ್ಥೆಡ್ಲ ಇನಿ ಬೇತೆ ಬೇತೆ ರೀತಿದ ಇನ್ಸೂರೆನ್ಸ್ಗೆ ಸಂಬಂಧಪಟ್ಟನ ಬೇತೆ ಬೇತೆ ಸಾಮಾಜಿಕವಾದ ಬೇತೆ ಬೇತೆ ಜನಕ್ಲೆಗ್ ಉಪಯೋಗ ಆಪುನಂಚಿನ ಈ ಒಂಜಿ ಕೆಲಸ ಕಾರ್ಯಕ್ಕೆ ಪೂರಕವಾದ ಉಪ್ಪುನಂಚಿನ ಈ ಒಂಜಿ ಎಂಟರ್ಪ್ರೈಸಸ್ ಇನ್ನು ಪ್ರಾರಂಭ ಮಲ್ದೇರು.
ಪ್ರಾಮಾಣಿಕವಾದ ಕೆಲಸ ಕಾರ್ಯ ಮಲ್ತಂಡ ನಮ್ಮ ಸಮಾಜ ಎಡ್ಡೆ ಗೌರವ ತಿಕ್ಕುನ ಇದೊಟ್ಟಿಗೆ ಸಂಸ್ಥೆದ ಈ ಒಂಜಿ ವ್ಯಾವಹಾರಿಕವಾದ ಸಂಸ್ಥೆ ಅಲ್ಲ ಪ್ರಾಮಾಣಿಕವಾದ ಕೆಲಸ ಕಾರ್ಯನ ಜನಕಲ್ನ ಸೇವೆಯನ್ನು ಮಲ್ಪನ ಮುಖಾಂತರ ನಮ್ಮಲ್ಲ ಸಂಸ್ಥೆಯನ್ನು ಬೆಳಗಾರಿಗೆ ಒಂಜಿ ಪೂರಕವಾದ ವಾತಾವರಣ ನಿರ್ಮಾಣ ಆಪುಂಡು. ಮುರಳಿಗೆ ಈ ಭಾಗದ ಮಾತೆರ್ನಲ್ಲ ಬಾರಿ ಎಡ್ಡೆ ಸಂಪರ್ಕ ಇತ್ತಿನ ಹಿಡ್ದಾತ್ರ ಮುರಳಿ ಆಲ್ರೆಡಿ ಇತ್ತೇನೆ ಒಂಜಿ ಬಿಸ್ನೆಸ್ ಮ್ಯಾನ್ ಆರು ಬೇತೆ ಬೇತೆ ವ್ಯವಹಾರಿಕವಾದ ಅಂಚಿನ ಜ್ಞಾನ ಉಂಡು. ಅಂಚಾದ ಒಂದು ಪೂರಕವಾದ ಈ ವ್ಯವಹಾರಿಕ ಕೇಂದ್ರನ ಅಭಿವೃದ್ಧಿ ಮಲ್ಪೆರೆಗ್ಲ ಅರೆಗೆ ಪೂರ್ಣ ಸಹಕಾರ ಆಪುಂಡು. ಒವ್ವು ಅಭಿವೃದ್ಧಿ ಆವಡ್ನಲ್ಲ ಮಾತ ಜನಕಲ್ನೆಲ್ಲ ಸಹಕಾರ ಬೋಡು, ಮಾತ ಜನಸಂಪರ್ಕದ ಒಂಜಿ ಸಂಬಂಧಲ್ಲ ಆತ ಎಡ್ಡೆ ಅಂತನ ಸಂಬಂಧಲ್ಲ ಬೋಡು. ಈ ರೀತಿ ಎಡ್ಡೆ ಸಂಬಂಧಲೇನೆ ದೀಪನಂಚಿನ ಒಂಜಿ ಎಡ್ಡೆ ಗುಣ ಮುರಳಿಡೊಂಡು. ಅಂಚಾದ ಈ ಸಂಸ್ಥೆಗೆ ನಮ್ಮ ಮಾತೆಲ್ಲ ಬೆಂಗಾವಲಾದ ಉಂತುಗ ಒಂಜಿ ವ್ಯಕ್ತಿ ಸಮಾಜದ ಬುಲೆಪುನೆಕ್ ನಮ್ಮ ಮಾತೆಲ್ಲ ಶಕ್ತಿ ಆದ ಉಂತುಗ ಈ ಸಂಸ್ಥೆಯನ್ನು ಬೆಳಗಾವನೇಟು ನಮ್ಮ ಮಾತೆಲ್ಲ ಪಾತ್ರ ಒಪ್ಪಾಡು. ಈ ಸಂಸ್ಥೆಗೆ ಆ ರೀತಿದ ಕೆಲಸ ಕಾರ್ಯ ಮುಲ್ಪ ಮಲ್ಪೇರ ಐಕ್ ಊರುಡುಪುನಂಚಿನ ಬೇತೆ ಬೇತೆ ಕೆಲಸ ಕಾರ್ಯದ ಮುಖೇನ ಈ ಒಂಜಿ ಸಂಸ್ಥೆಗೆ ಪೂರಕವಾದ ಬೆಂಗಾವಲಾದ ಸಹಕಾರ ಮಲ್ಪುಗ ఒక ಈ ಒಂಜಿ ಸಂಸ್ಥೆ ಉತ್ತರೋತ್ತರ ಬೆಳಗಡೆಂದು ಗ್ರಾಮದ ಸೋಮನಾಥ ದೇವರಡಲ ಶ್ರೀಕೃಷ್ಣ ಪರಮಾತ್ಮಡಲ ಅಂಚನೆ ನಾರಾಯಣ ಗುರುಕುಲಡಲ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡ್ತಾರೆ.
ಮಹಾಗಣಪತಿ ದೇವರಿಗೆ ಕೈ ಮುಗಿದೆ ಆರಾಧ್ಯ ದೇವರಾಯನ ಸೋಮನಾಥ ದೇವರಿಗೆ ಅಡ್ಡ ಬುಡ್ದು ಅಂಚನೆ ನಾರಾಯಣ ಗುರು ದೇವರಿಗೆ ಅಡ್ಡ ಬುಡ್ದು ಈ ಸಂಸ್ಥೆಯನ್ನು ಶುಭಾರಂಭ ಮಲ್ತನ ನಮ್ಮ ಜಿಲ್ಲಾಧ್ಯಕ್ಷರಾಯನ ಸತೀಶ್ ಕುಂಪಲ್ರೆ ಅಂಚನೆ ಜಿಲ್ಲಾ ಯುವ ಮೋರ್ಚಾದ ಅಧ್ಯಕ್ಷರಾಯನ ನಂದನ್ ಮಲ್ಯರೆ ಅಂಚನೆ ಸೇರಿದ ಮಾತ ಬಂಧುಲೆ. ನಮ್ಮ ಈ ಗ್ರಾಮ ಚಾವಡಿದ ಒಂಜಿ ಗ್ರಾಮೀಣ ಭಾಗಡು ನಮ್ಮ ಮುರಳಿ ಲಾಸ್ಯಂ ಪನ್ಪುನ ಎಂಟರ್ಪ್ರೈಸಸ್ ಪನ್ಪುನ ಒಂಜಿ ಉದ್ಯಮನು ಇನಿ ಶುರು ಮಲ್ದೇರು. ಮೇರು ಶುರು ಮಲ್ತನೆ ಅಂಚಿತ್ತಿನ ಉದ್ಯಮದ ಪೂರ ಲಾಭನು ಈ ಭಾಗದ ಮಾತ ಜನಕುಲ ದೆತೊನೊಂದು ಮೂಲು ಎಂಚಿನ ಪೂರ ಜನಕುಲ್ನ ಒಂಜಿ ಇನ್ಶೂರೆನ್ಸ್ ಆದಪ್ಪು ಅತ್ತಂಡ ಅಕ್ಲಿಗೆ ಬೋಡಪ್ಪನ ನಿತ್ಯ ಉಪಯೋಗದ ಎಂಚಿನಾಡಲ್ಲ ಇತ್ತನ್ ವ್ಯವಹಾರ ಇತ್ತಂಡ ಐನಿ ಈ ಲಾಸ್ಯಂ ನೆಟ್ ಜನಕುಲು ಬತ್ತದ ಆಯ್ತಾ ಒಂಜಿ ಉಪಯೋಗವನ್ನು ಪಡೆದು ಅಂಚನೆ ನಮ್ಮ ದೇಶದ ಜನಕುಲ್ನ ಸೇವೆಯನ್ನು ನಮ್ಮ ಸರ್ಕಾರದ ಇಂಚಿನ ಪೂರ ಅನುದಾನ ಬಡವರಿಗೆ ಪೂರ ತಿಕ್ಕುಣ ಐನ ಪೂರ ಬಡವರಿಗೆ ಆಯ್ನಾತು ಉಚಿತವಾದ ಈ ಒಂಜಿ ಆರ್ನ ಆಫೀಸ್ಡ್ ಆಯಾ ಸರ್ಕಾರದ ಇಂಜಿನ ಸವಲತ್ತುಂಡ ಐನ ಪೂರ ಆ ಪಾಪದ ಬಡವರಿಗೆ ಎತ್ತವನಂಚಿನ ಒಂಜಿ ಮಲ್ಲ ಸೇವೆಲ್ನ ಮುರಳಿ ಈ ಮೂಲಕ ಮಲ್ಪೆರಂಜಿ ನಿರ್ಧಾರ ಮಲ್ದೇರು. ಅಂಚಾದ ಸರ್ಕಾರದ ಇಂಚಿನ ಪೂರ ಒಂಜಿ ಸರ್ಕಾರಿ ಬೇಲುಂಡ ಐನ್ ಮಾತೆರ್ಲ ಬತ್ತದು ನಮ್ಮ ಸುತ್ತಮುತ್ತ ಪಜಿರಾದಪ್ಪು ಕೋಣಾಜಾದಪ್ಪು ಪಾವೂರು ಹರೇಕಳ ಪೂರ ಗ್ರಾಮದಕ್ಕುಲ್ಲ ಬತ್ತದ ಮೂಲ ಐತ ಒಂಜಿ ಉಪಯೋಗವನ್ನು ಪಡೆಯೋಡು. ನಿರಂತರವಾದ ಬಡವರಿಗೆ ತನ್ನ ಜೀವನದ ಅತ್ಯಧಿಕ ಕೊಡುಗೆಯನ್ನು ಕೊರೊಂದು ಬೈದಿನಾರು ನಮ್ಮ ಮುರಳಿ. ನನಾತ್ ಆ ಬಡವೆರ್ನ ಒಂಜಿ ಸೇವೆಯನ್ನು ಮಲ್ಪನಂಜಿನ ಸೌಭಾಗ್ಯನ ಕೊರಡು. ಈ ಒಂಜಿ ನಮ್ಮ ಲಾಸ್ಯಂ ಎಂಟರ್ಪ್ರೈಸಸ್ ಪ್ರತಿಯೊಂಜಿ ಜನಕುಲ್ಲ ಬತ್ತದು ಆರ್ನ ಉದ್ದಿಮೆಯನ್ನು ಮಲ್ಲ ಮಟ್ಟಡು ಬುಲೆಪಾದ ನೆರ್ದುಲ ಎಡ್ಡೆಡ್ಡೆ ಸೇವೆಯನ್ನು ಕೊರ್ಪನಂಜಿನ ಸೌಭಾಗ್ಯನ ಕೊರಡು. ನನಾತ ಜನಕುಲ್ನ ಸೇವೆ ಅಂಚನೆ ಈ ಸಂಘ ಸಂಸ್ಥೆದ ಸೇವೆಯನ್ನು ಮಲ್ಪನಂಜಿನ ಮಲ್ಲ ಸೌಭಾಗ್ಯನು ದೇವರು ಅರೆ ಕರುಣಿಸವಡು ಪಂಡದು. ಈ ಸಂಸ್ಥೆ ನನಾತ್ ಶಾಖೆಲೇನು ನಮ್ಮ ಇಡೀ ದಕ್ಷಿಣ ಕನ್ನಡೋಡು ಮಲ್ಪನಂಜಿನ ಯೋಗ ಭಾಗ್ಯ ಕೊರಡೊಂದು ದೇವರ ನಟ್ಟೊಂದು ಎನ್ನ ಈರಡು ಪಾತೆರನು ಮುಕ್ತಾಯ.
ಜನತೆ ಪಾರ್ಟಿಯ ಉಳ್ಳಾಲ ಮಂಡಲದ ಯುವ ಮೋರ್ಚಾದ ಅಧ್ಯಕ್ಷರು, ಆತ್ಮೀಯರು, ಉದ್ಯಮಿಗಳಾದಂಥ ಮುರಳಿ ಕೊಣಾಜೆ ಅವರ ನೂತನವಾದಂಥ ಕಚೇರಿ ಲಾಸ್ಯಂ ಎಂಟರ್ಪ್ರೈಸಸ್ ಅಂತ ಹೇಳುವಂಥ ಇವತ್ತು ಶುಭಾರಂಭಗೊಂಡಿದೆ. ಬಹುಶಃ ಕಳೆದ ಹಲವು ವರ್ಷಗಳಿಂದ ಈ ಭಾಗದಲ್ಲಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ತಮ್ಮನ್ನು ತಾನು ತೊಡಗಿಸಿಕೊಂಡು ಹಲವು ಉದ್ಯಮಗಳನ್ನು ಈಗಾಗಲೇ ಯಶಸ್ವಿಯಾಗಿ ಮುರಳಿ ಕೊಣಾಜೆ ಅವರು ಮಾಡಿರ್ತಾರೆ. ಇವತ್ತು ಇನ್ಶೂರೆನ್ಸ್ ಆಗಿರ್ಬೋದು ಮತ್ತು ವೆಡ್ಡಿಂಗ್ ಈವೆಂಟ್ಸ್ನ ಈ ಕ್ಷೇತ್ರದಲ್ಲಿ ಸಾಕಷ್ಟು ಅನುಭವ ಪಡೆದಂಥ ಮುರಳಿ ಅವರು ಇವತ್ತು ತಮ್ಮ ಸ್ವಂತ ಕಚೇರಿಯನ್ನು ಇವತ್ತು ಇಲ್ಲಿ ಉದ್ಘಾಟನೆಗೊಳಿಸಿದ್ದಾರೆ. ಹಾಗಾಗಿ ನಮ್ಮೆಲ್ಲರ ವತಿಯಿಂದ ಮುರಳಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತೇವೆ. ಹಾಗೂ ನಮ್ಮೆಲ್ಲರ ಸಹಕಾರ ಸದಾ ಅವರ ಮೇಲೆ ಇರಲಿ, ಈ ಉದ್ಯಮ ಇನ್ನಷ್ಟು ಯಶಸ್ಸನ್ನು ಕಾಣಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಕೆ ಮಾಡ್ತಾ ಇದ್ದೇನೆ.
ಆತ್ಮೀಯ ಮಿತ್ರರಾಗಿರುವಂಥ, ಯುವ ನಾಯಕರಾಗಿರುವಂಥ ಮುರಳೀರವರು ಲಾರ್ಸಮ್ ಎಂಬ ಎಂಟರ್ಪ್ರೈಸಸ್ ಎಂಬ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ್ದಾರೆ. ಯಾವುದೇ ವ್ಯಕ್ತಿ ಮುರಳಿಯನ್ನು ಮಾದರಿಯಾಗಿ ತೆಗೆಯಬಹುದು. ಯಾಕೆಂತ ಹೇಳಿದರೆ, ಅವರು ಟ್ರಾವೆಲ್ಸ್ ಪ್ರಾರಂಭ ಮಾಡಿದಾಗ ಮೊದಲಿಗೆ ಅವ್ರಿಗೆ ಲಾಸ್ ಆಗಿತ್ತು. ಕೊರೋನಾ ಸಂದರ್ಭದಲ್ಲಿ ಲಾಸ್ ಆಗಿ ನಷ್ಟದಲ್ಲಿ ಅನುಭವಿಸಿತ್ತು. ಅದನ್ನು ಒಂದು ಚಾಲೆಂಜ್ ಆಗಿ ತೆಕ್ಕೊಂಡು ಈಗ 12 ವೆಹಿಕಲ್ ಸ್ವಂತವಾಗಿ ಸ್ಥಾಪಿಸಿ ಈಗ ಟ್ರಾವೆಲ್ಸಲ್ಲಿ ಯಶಸ್ವಿಯಾಗಿ ಈಗ ಈವೆಂಟನ್ನು ಕೈಗೊಂಡಿದ್ದಾರೆ. ಇದರಲ್ಲೂ ಅವರು ಯಶಸ್ವಿ ಆಗ್ತಾರೆ. ಯಾಕೆಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಲಾಸ್ ಆಯ್ತಂತೂ ಮಾತ ಪೋಂಡು ಮಾತ ಪೋಂಡು ಅಂತೇಳಿ ಕೈ ಕಟ್ಟಿ ಕುತ್ಕೊಳ್ಳಿಲ್ಲ. ಅದನ್ನು ಚಾಲೆಂಜ್ ಆಗಿ ತಗೊಂಡು ಒಂದು ವೆಹಿಕಲ್ ನನ್ನದು ಹೋಯ್ತು, ತೊಂದರೆ ಇಲ್ಲ, 10 ವೆಹಿಕಲ್ ಎಷ್ಟು ತೆಗೆದು 11 ವೆಹಿಕಲ್ ಮಾಡ್ತಾನೆ ಎಂಬ ಚಾಲೆಂಜಲ್ಲಿ ಅದನ್ನು ಯಶಸ್ವಿಯಾಗಿದ್ದಾರೆ. ಈಗ ಈವೆಂಟನ್ನು ಪ್ರಾರಂಭಿಸಿದ್ದಾರೆ. ಯಾವುದೇ ಕೆಲಸ ಕಾರ್ಯ ಪ್ರಾರಂಭ ಮಾಡುವಾಗ ನಮಗೆ ಅನುಭವ ಇಲ್ಲ, ಅವು ಆಪುಂಡ ಈ ಪುಂಡ ಅಂತೇಳಿ ಸುಮ್ಮನೆ ಕೈ ಕೊಟ್ಟುದಿಲ್ಲ. ಅದನ್ನು ಒಂದು ಚಾಲೆಂಜ್ ಆಗಿ ತಗೊಂಡು ಉದ್ಯಮ ಕ್ಷೇತ್ರದಲ್ಲಿ ಒಂದು ಯಶಸ್ವಿ ಆದಂಥ ಯುವ ಉದ್ಯಮಿ, ಯುವ ಮೋರ್ಚಾದಲ್ಲೂ ಹಾಗೆ ಸಂಘಟನೆಯಲ್ಲೂ ಹಾಗೆ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಈವೆಂಟ್, ಏಕೆಂತೇಳಿದ್ರೆ ಆಲ್ರೆಡಿ ಅವರ ಹತ್ರ ಟ್ರಾವೆಲ್ಸ್ ಇದೆ, ಅದರ ಜೊತೆಗೆ ಇನ್ನಿತರ ಸಂಸ್ಥೆಯನ್ನು ಆರ್ಕೆಸ್ಟ್ರಾ ಆಗಿರ್ಬೋದು, ಅದರ ಸಾಮಿಯಾನ ಆಗಿರ್ಬೋದು, ಎಲ್ಲವನ್ನ ಕೈ ಜೋಡಿಸುವಂಥ ಒಬ್ಬ ಶಕ್ತಿ, ಮನಸ್ಥಿತಿ ಎಲ್ಲವೂ ಇದೆ. ಯೋಜನೆಯೊತ್ತಿಗೆ ಯೋಚನೆಯೂ ಇದೆ. ಅಂಥ ವ್ಯಕ್ತಿಗೆ ಇವತ್ತು ಹೊಸ ಸಂಸ್ಥೆಯನ್ನು ಗೌರವಾನ್ವಿತ ಹಿರಿಯರು ಸಸ್ಸನ್ನ ಹಾಗೂ ಜಗ್ಗಣ್ಣ, ನಂದನಣ್ಣ, ವಿಜೇತನ ಎಲ್ಲರೂ ಹಿರಿಯರು ಎಲ್ಲರೂ ಸೇರಿ ಉದ್ಘಾಟನೆಗೊಳಿಸಿದ್ದಾರೆ. ಈ ಸಂಸ್ಥೆ ಯಶಸ್ವಿಯಾಗಲಿ, ಎಲ್ಲ ರೀತಿಯ ಸಹಕಾರ ಎಲ್ಲರೂ ಇವರಿಗೆ ನೀಡಬೇಕು. ಯಾಕೆಂದರೆ ಟ್ರಾವೆಲ್ಸಲ್ಲಿ ಅತಿ ಕಡಿಮೆಯಲ್ಲಿ ವೆಹಿಕಲ್ ರೆಂಟ್ ಆಗಿರ್ಬೋದು, ಅದೇ ರೀತಿ ಟ್ರಾವೆಲ್ ಆ್ಯಂಡ್ ಟೂರಿಸಮ್ ಅನ್ನು ಮಾಡುವಂಥ ವ್ಯಕ್ತಿ ಅಂತ ಹೇಳಿದ ಮುರಳಿ ಅವರಿಗೆ ನಿಮ್ಮೆಲ್ಲರ ಸಹಕಾರ ಇಲ್ಲಿ ಅಂತೇಳಿ ಈ ಸಂಸ್ಥೆಗೆ ನಾನು ಶುಭ ಹಾರೈಸ್ತಾ ಇದ್ದೇನೆ.
ಗುರುಭ್ಯೋ ನಮಃ. ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘ ರಿಜಿಸ್ಟರ್ಡ್ ಗ್ರಾಮ ಚಾವಡಿ ಕೊಣಾಜೆಂದತ ಸಮುದಾಯ ಭವನಡಿ ಮುರಳಿಯನ್ನೇ ಹೊಸತಾದೊಂಜಿ ಉದ್ಯಮನಿ ಪ್ರಾರಂಭ ಮಲ್ಪೆ ಎಂಕೊಂಜಿ ಅವಕಾಶ ಮಂತು ಕೊರಡು ಅಧ್ಯಕ್ಷರನ್ನು ಬಂದು ಕೇನ್ನಾಗ ನಮ್ಮ ಮನಪೂರ್ವಕವಾದ ಯಾರಿಗೆ ಅವಕಾಶನ ಮಂತು ಕೊರಿಯ ದಯಗಂದು ಕೇಂಡ ಈ ಒಂಜಿ ಉದ್ಯಮನ ಬಿಸ್ನೆಸ್ ರೀತಿ ತೂವಂದೆ ಜನಸೇವೆ ಪರೋಪಕಾರ ಮನೋಭಾವನೆ ತೂವಂದಿತ್ತಿನಾರೆ ನಮ್ಮ ಸಂಘದ ಸದಸ್ಯರಾಯನಂಚಿತ್ತಿನ ಮುರಳಿಯನ್ನೇ. ಆರೆ ನಮ್ಮ ಸಂಘದ ವತಿರ್ದಿತ್ತಿನಂಚಿತ್ತಿನ ಆಂಬುಲೆನ್ಸ್ ಡ್ರೈವರ್ ಏರ್ಲ ಇಜ್ಜಂದ ಇಪ್ಪುನಂಚಿತ್ತಿನ ಸಂದರ್ಭ ಸ್ವತಃ ಆರೇ ಡ್ರೈವಿಂಗ್ ಮಂದೊಂದು ಪೋದು ಆ ಒಂಜಿ ಪಾಪದಕ್ಲೆಗೆ ಉಪಕಾರ ಮಲ್ಪುನಂಚಿತ್ತಿನ ಮನೋಭಾವನೆ ಅಂಚನೆ ದದಾನ್ಲ ಒಂಜಿ ಕಷ್ಟ ಇತ್ತಿನಕ್ಲೆಗೆ ಸಹಕಾರ ಮಲ್ಪುನಂಚಿತ್ತಿನ ಮನೋಭಾವನೆ ಸರ್ಕಾರದ ಅದುಪ್ಪು ಸಮಾಜದ ಅದುಪ್ಪು ತಾನು ದೆತ್ತು ಕೊರ್ದು ಅವು ಆಪತ್ಕಾಲಡಿ ಏರೆಗೆ ಒದಗಿಸೋಡ ಇನ್ನು ಶೀಘ್ರವಾದ ಸ್ಪಂದನೆ ಕೊರ್ಪುನತ ಒಟ್ಟಿಗೆ ಯುವಕರನ್ನ ಕಣ್ಮಣಿಯಾದ ಯುವ ನೇತಾರರಾದ ಪೂರಾ ರೀತಿಯ ಮಾರ್ಗದರ್ಶನ ಮಲ್ತೊಂದು ಪುನಂಚಿತ್ತಿನ ಮುರಳಿಯನ್ನ ಒಂಜಿ ಸಂಸ್ಥೆನು ನಮ್ಮ ಪ್ರೀತಿದ ಜಿಲ್ಲಾಧ್ಯಕ್ಷರು ಉದ್ಘಾಟನೆ ಮಲ್ತೇರಿ. ಇನಿ ಉದ್ಘಾಟನೆ ಅಂಚಿನ ಈ ಸಂಸ್ಥೆ ಸೂರ್ಯಚಂದ್ರ ರೀತಿನಾಡೆ ಮುಟ್ಟ ಬೆಳಗೊಂದು ಪೋದು ಐತ ಉದ್ಯಮದಾರು ಉನ್ನತ ಮಟ್ಟಕ್ಕೆ ಬತ್ತದೆ. ಇತ್ತ ಇಂಚಿನ ನಮ್ಮ ಅಸ್ಗರ್ ಪಂಡರ ಪದ್ರಾರಿತ್ತಿನಂಚಿತ್ತಿನ ವಾಹನ 120 ಮಿತ್ತಿ ಆ ಈ ಸಂಸ್ಥೆದ ಅಂದೆಟ್ಟೆ ಯಾರಿಗೆ ಒಂಜಿ ಕೈ ಪತದೆ ಅಂಚನೆ ಇನ್ಶೂರೆನ್ಸ್ ಆದಪ್ಪು ಇನ್ನಿತರ ಆದಪ್ಪು ಒಂದಕ್ಕೆ ಮಾತೆಕಲ ನಮ್ಮ ನಮ್ಮದು ಬತ್ತಿನ ಅಂಚಿತ್ತಿನ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿ ಆದಪ್ಪು ಶ್ರೀಕೃಷ್ಣ ಪರಮಾತ್ಮ ಆದಪ್ಪು ಗ್ರಾಮದ ಮಾತ ದೈವ ದೇವರ ಅನುಗ್ರಹ ಮಲ್ತದೆ ಅರಣ್ಯ ರಕ್ಷಣೆ ಮಲ್ಪನಂತ ಒಟ್ಟಿಗೆ ಲಾಸ್ಯಂ ಲಾಸ್ಯ ಬಣ್ಣ ಮಗಲ್ನ ಪುದಾರಿ ನಮನ್ ನಾ ಬಂಡ ಲಾಸ್ಯಂ ಪನ್ಪುನಂಚಿತ್ತಿನ ಪುದರ್ಡಿ ಪ್ರಾರಂಭ ಮಲ್ತನಂಚಿತ್ತಿನ ಉದ್ಯಮ ಒಂದು ಮಾತೆರ್ಲ ಪ್ರೀತಿಗೆ ಪಾತ್ರರಾದ ಪೂರಲ್ಲ ಸಹಕಾರ ತಿಕ್ಕದು ನಮ್ಮ ಮಂಡಲದ ಅಧ್ಯಕ್ಷರು ಜಗದೀಶನ್ನೇ ಅರ್ನ ಒಂಜಿ ಸಾರಥಿಯಾದ ಆರು ಪೋಯಿನಡೆ ಬತ್ತಿನಡೆ ಒಟ್ಟಿಗೆ ಇತ್ತದು ಸಹಕಾರ ಮಲ್ತೊಂದು ಇತ್ತಿನಾರು ಅಂಚನೆದಾದ ಅರ್ನ ಪಾತೆರಡೆ ಪಂಡೇರಾರು ದಯಗಂದು ಕೇಂಡ ನಂಗೆ ಆತ್ಮೀಯವಾದ ಮುರಳಿ ಅಣ್ಣನ ಏರು ಒಟ್ಟಿಗೆ ಉಲ್ಲ ಅಕ್ಲೆಗೆ ಮಾತ್ರ ಆರು ಇಂಚಿನ ಒಂದು ಗೊತ್ತುಪ್ಪು ಅಂಚನೆದಾದ ಅರ್ನ ಈ ಸಂಸ್ಥೆಗೆ ಸಂಘದ ಅಧ್ಯಕ್ಷೀಯ ನೆಲೆಟೆ ಹಾರ್ದಿಕವಾದ ಶುಭಾಶಯ ಹಾರೈಸ.
ಇವತ್ತು ನಮ್ಮೆಲ್ಲರ ಆತ್ಮೀಯರು, ಯುವ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಮಂಡಲದ ಯುವ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಮುರಳೀಧರ ಕೊನಾಜೆಯವರ ಈ ಲಾಸ್ಯಂ ಎಂಟರ್ಪ್ರೈಸಸ್ ಏನು ಒಂದು ಅವರು ಉದ್ದಿಮೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರಿಗೆ ಶುಭವನ್ನು ಹಾರೈಸ್ತಾ ಬರತಕ್ಕಂಥ ದಿನಗಳಲ್ಲಿ ಅವರು ಏನೆಲ್ಲ ಈ ಉದ್ದಿಮೆಗಳಲ್ಲಿ ಮಾಡಲಿಕ್ಕೆ ಅವರು ಆಶಯ ವ್ಯಕ್ತಪಡಿಸಿದ ಅದೆಲ್ಲವೂ ಕೂಡ ಈಡೇರುವ ರೀತಿಯಲ್ಲಿ ಭಗವಂತನವರಿಗೆ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳ್ತಾ, ನಮ್ಮದೆಲ್ಲ ಕೂಡ ಸಹಕಾರ ಕೂಡ ಅವರಿಗೆ ಇದೆ ಅಂತ ಹೇಳ್ತಾ, ಇವತ್ತು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬೇರೆ ಬೇರೆ ರೀತಿಯಾದ ಅದು ಶುಭ ಕಾರ್ಯಕ್ರಮಗಳಿಗೆ ಅಥವಾ ಪ್ರಯಾಣಿಕರಿಗೆ ಎಲ್ಲ ವಾಹನಗಳನ್ನ ಒದಗಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರುವಂಥ ಬಹಳ ದೊಡ್ಡ ಅನುಭವ ಕೂಡ ಇದೆ. ಆದ್ದರಿಂದ ಈ ಸಂಸ್ಥೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ನಡೀತದೆ ಎಂಬ ವಿಶ್ವಾಸ ಕೂಡ ನಮಗೆ ಇದೆ. ಎಲ್ಲದಕ್ಕೂ ಮಿಗಿಲಾಗಿ ನಾವು ನಂಬತಕ್ಕಂಥ ಬ್ರಹ್ಮಶ್ರೀ ನಾರಾಯಣ ಗುರುಗಳವರ, ಅದೇ ರೀತಿ ನಾವು ನಮ್ಮಂಥದ್ದು ಎಲ್ಲ ದೈವ ದೇವರುಗಳ ಆಶೀರ್ವಾದ ಇವರ ಈ ಒಂದು ಕಾರ್ಯದಲ್ಲಿ ಇರಲಿ ಅಂತ ಆಶಿಸ್ತಾ ಇವರಿಗೆ ಶುಭವನ್ನು ಕೋರ್ತಾ ನಮ್ಮ ಮಾತುಗಳನ್ನು ನಿಲ್ಲಿಸ್ತೇನೆ.
ಲಾಸ್ಯಂ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂತ ಹೊಸದಾಗಿ ನಮ್ಮದೇ ನಾರಾಯಣ ಗುರು ಮಂದಿರದ ಮೇಲ್ಭಾಗದಲ್ಲಿ ಇವತ್ತು ಶುಭಾರಂಭಗೊಂಡಿದೆ. ಇದನ್ನು ಉದ್ಘಾಟನೆ ಮಾಡಿದಂಥವರು ನಮ್ಮದೇ ಜಿಲ್ಲಾಧ್ಯಕ್ಷರಾದ ಶ್ರೀ ಸತೀಶ್ ಕುಂಪಲ, ಹಾಗೆ ನಮ್ಮ ಪ್ರೀತಿಯ ನಂದನ್ ಮಲ್ಯ ಮತ್ತು ಮಂಡಲದ ಅಧ್ಯಕ್ಷರಾದಂಥ ನನಗೆ ಯಾವಾಗಲೂ ಹಿತವಚನ ನೀಡುವಂಥ ಶ್ರೀ ಜಗದೀಶ್ ಆಳ್ವರವರು, ಹಾಗೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮತ್ತು ನನ್ನ ಈ ಭಾಗದ ಎಲ್ಲ ಸ್ನೇಹಿತರು, ನನಗೆ ಆಧಾರ ಸ್ತಂಭ ಆಗಿರುವಂಥ ನನ್ನ ಸ್ನೇಹಿತರು ಸೇರಿ ನಾವು ಇವತ್ತು ಉದ್ಘಾಟನೆ ಆಯಿತು. ಈ ನಮ್ಮ ಆಫೀಸಲ್ಲಿ ಮೊದಲ ಆದ್ಯತೆ ನೋಡಿದಂತೆ ಅಂದರೆ ಜನಸೇವೆಯಲ್ಲಿ ಜನರಿಗೆ ಬೇಕಾದಂಥ ಸೇವೆಯನ್ನು ಬಹಳ ಅಚ್ಚುಕಟ್ಟಾಗಿ ತುಂಬ ಕಡಿಮೆ ವ್ಯಯದಲ್ಲಿ ಮಾಡಿಕೊಡುವ ಉದ್ದೇಶದಿಂದ ನಾವೆಲ್ಲರೂ ಸೇರಿ ನಾನು ಇದನ್ನು ಪ್ರಾರಂಭಿಸಿದ್ರು. ನನ್ನ ಆಪ್ತ ಸ್ನೇಹಿತರ ಬಲದಿಂದಲೇ ಒಂದು ಈ ಅಂಗಡಿಯನ್ನು ಶುಭಾರಂಭ ಮಾಡಿದ್ದೇವೆ. ಜನರಿಗೆ ಬೇಕಾದಂಥ ಎಲ್ಲ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಆಗಿರ್ಬೋದು, ಈವೆಂಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಲ್ಲದೆ ಇನ್ಸೂರೆನ್ಸ್, ಆ ಭಾಗದ ವೆಹಿಕಲ್ ಇನ್ಸೂರೆನ್ಸ್, ಹೆಲ್ತ್ ಇನ್ಸೂರೆನ್ಸ್ ಎಲ್ಲ ಇನ್ಸೂರೆನ್ಸ್ಗಳು ತುಂಬ ಕಡಿಮೆ ಬೆಲೆಯಲ್ಲಿ ಜನಗಳಿಗೆ ಲಭ್ಯವಿರುತ್ತದೆ. ತಾವೆಲ್ಲರೂ ಈ ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.